ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಅಂದಿನ ಕಾಲದಲ್ಲಿ ಕೆಲವೊಂದು ಅದ್ಭುತವಾದ ಮಾತುಗಳನ್ನು ಹೇಳಿದ್ದಾರೆ. ಆ ಅದ್ಭುತ ಮಾತುಗಳಲ್ಲಿ ಅದ್ಭುತವಾದಂತಹ ಅರ್ಥವನ್ನು ಅಡಗಿರುತ್ತೆ. ಅದನ್ನು ಸೂಕ್ಷ್ಮವಾಗಿ ನೋಡಿದಾಗ ಮಾತ್ರ ಅಥವಾ ತಿಳ್ಕೊಂಡಾಗ ಮಾತ್ರ ನಮಗೆ ಅದರ ಅರ್ಥ ಆಗುತ್ತೆ. ಸೊ ಇಲ್ಲಿ ಒಂದು ಒಂದು ಮಾತು ಇಲ್ಲಿ ಚರ್ಚೆ ಮಾಡಲಾಗುತ್ತೆ. ಯಾವುದಪ್ಪ ಅಂತಂದರೆ, ಪಾಪ ಪುಣ್ಯಗಳೆಂಬುದು ತಮ್ಮಿಂದಲೇ ಆಗುವುದು. ಪಾಪ ಪುಣ್ಯಗಳೆಂಬುದು ತಮ್ಮಿಂದಲೇ ಆಗುವುದು. ಅಯ್ಯ ಎಂದರೆ ಸ್ವರ್ಗ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ನೋಡಿ, ಈ ಒಂದು ಎರಡು ಸಾಲಿನಲ್ಲಿ ಅದ್ಭುತವಾದಂತಹ ಅರ್ಥವನ್ನು ಒಳಗೊಂಡಿರುತ್ತೆ. ಬಸವಣ್ಣನವರು ಅಂದಿನ ಕಾಲದಲ್ಲಿ ಮುಂದೆ ಏನಾಗುತ್ತೆ ಅನ್ನುವಂಥ ವಚನಗಳ ಮೂಲಕ, ಶರಣರ ವಚನಗಳ ಮೂಲಕನೇ ಹೇಳಿದ್ದಾರೆ. ಸೊ ಆ ಆ ಶರಣರ ಕಾಲದಲ್ಲಿ ಇಂಥ ಮಾತುಗಳನ್ನು ಹೇಳಿದ್ದಾರೆ ಅಂತಂದರೆ ಅದೊಂದು ಸತ್ಯದಿಂದ ಕೂಡಿರುವಂತಹ ಮಾತುಗಳನ್ನು ನಾವು ಇಲ್ಲಿ ಪರಿಶೀಲಿಸಬಹುದು. ನೋಡಿ, ಪಾಪ ಪುಣ್ಯಗಳೆಂಬುದು ಎಮ್ಮಿಂದ ಸಾಧ್ಯ ಅಂದರೆ ಪಾಪನ ನಮ್ಮಿಂದನೇ ಮಾಡೋಕ್ಕಾಗುತ್ತೆ, ಪುಣ್ಯನ ನಮ್ಮಿಂದನೇ ಮಾಡೋಕ್ಕಾಗುತ್ತೆ. ಎರಡು ನಮ್ಮ ಕೈಯಲ್ಲಿ ಇದೆ. ಪಾಪ ಅಂದರೆ ಒಂದು ಸಾಮಾನ್ಯ ಅರ್ಥದಲ್ಲಿ ಹೇಳಬೇಕಾದರೆ ಬೇರೆಯವರಿಗೆ ಕೆಟ್ಟದನ್ನು ಬಯಸುವುದು, ಬೇರೆಯವರ ವಸ್ತುಗಳನ್ನು ನನ್ನ ವಸ್ತು ಅನ್ನುವಂಥದ್ದು, ಇದು ಒಂದು ಕೂಡ ಪಾಪ. ಬೇರೆಯವರ ಹೆಣ್ಣನ್ನು ಹೆಣ್ಣು ಮಕ್ಕಳನ್ನು ನೋಡುವುದು ಇದು ಒಂದು ಕೂಡ ಪಾಪ. ಇಂಥ ಹಲವಾರು ಪಾಪಗಳು ನಮ್ಮ ಕೈಯಲ್ಲಿದೆ. ನಾವು ಯಾವ ರೀತಿ ನಡ್ಕೋತೀವಿ ಅದೇ ರೀತಿ ಇಲ್ಲಿ ಉತ್ಪತ್ತಿಯಾಗುತ್ತೆ ಅಥವಾ ಒಂದು ಪಾಪದ ಕಾರ್ಯ ನಡೆದು ಬಿಡುತ್ತೆ. ಈ ಪುಣ್ಯ ಅಂದರೆ ನೋಡಿ, ಬೇರೆಯವರ ವಸ್ತುವನ್ನು ನೋಡಲಾರದೆ ಇರೋದು, ಬೇರೆಯವರ ಆಸ್ತಿಗಳ ಮೇಲೆ ಕಣ್ಣು ಹಾಕದೇ ಇರೋದು, ಬೇರೆಯವರ ಪರಸ್ತ್ರೀಯರನ್ನು ನೋಡದೇ ಇರುವುದು, ತನ್ನ ಸ್ತ್ರೀಯನ್ನೇ ಮೊದಲು ಮೆಚ್ಚಿಸುವಂಥದ್ದು. ಸೊ ಇಲ್ಲಿ ಒಳ್ಳೆಯ ಕಾರ್ಯ ಮಾಡಿದಾಗ ಪಾಪ ನಮಗೆ ದೊರೆಯುವುದಿಲ್ಲ, ಪುಣ್ಯ ದೊರೆಯುತ್ತೆ. ಕೆಟ್ಟ ಕಾರ್ಯ ಮಾಡಿದಾಗ ಇಲ್ಲಿ ಪಾಪ ಅನ್ನೋದಂತೂ ದೊರೆಯುತ್ತೆ. ಸೊ ಬಸವಣ್ಣನವರು ಒಂದು ಇನ್ನೊಂದು ಮಾತು ಹೇಳಿದರೆ, ಅಯ್ಯ ಎಂದರೆ ಸ್ವರ್ಗ, ಗೆಲುವು ಎಂದರೆ ನರಕ. ನೋಡಿ, ಈಗಿನ ಕಾಲದಲ್ಲಿ ಸ್ವರ್ಗದ ಕಲ್ಪನೆ ನರಕದ ಕಲ್ಪನೆ ನಾವು ಬೇರೆ ಬೇರೆ ಮಾಡಿದ್ದೀವಿ. ಏನಂತ, ಸ್ವರ್ಗಕ್ಕೆ ಹೋಗಿದರೆ ಆ ರೀತಿ ಈ ರೀತಿ ಏನೋ ಒಂದು ಅದ್ಭುತವಾದಂತಹ ಸ್ಥಳ ಇರುತ್ತೆ ಅನ್ನುವಂಥದ್ದು ನಾವು ತಿಳ್ಕೊಂಡಿದ್ದೀವಿ. ಆದರೆ ಆಗಿನ ಕಾಲದ ಬಸವಣ್ಣನವರು ಏನು ಹೇಳಿದ್ದಾರೆ ಅಂತಂದರೆ, ಸ್ವರ್ಗ ಇರುವುದು ನಮ್ಮ ಕೈಯಲ್ಲಿ, ನರಕನೂ ಕೂಡ ನಮ್ಮ ಕೈಯಲ್ಲೇ ಇದೆ. ಹೆಂಗೆ ಅಂತಂದರೆ ಒಂದೇ ವಾಕ್ಯದಲ್ಲಿ ಹೇಳಿದ್ದಾರೆ ನೋಡಿ, ಅಯ್ಯ ಎಂದರೆ ಸ್ವರ್ಗ. ನೋಡಿ, ಯಾರೇ ಒಬ್ಬ ವ್ಯಕ್ತಿಗೆ ನಾವು ಗೌರವ ಕೊಟ್ಟಾಗ ಪ್ರತಿಯಾಗಿ ಅವರು ನಮಗೂ ಗೌರವ ಕೊಟ್ಟೇ ಕೊಡ್ತಾರೆ. ಬೇರೆಯವರು ನಾವು ಬೇರೆಯವರಿಗೆ ಸಹಾಯ ಮಾಡಿದಾಗ ಅದಕ್ಕೆ ಪ್ರತಿಯಾಗಿ ಅವರು ಸಹಾಯ ಮಾಡೇ ಮಾಡ್ತಾರೆ. ಇಲ್ಲಿ ನೋಡಿ, ಬಸವಣ್ಣ ಅಯ್ಯ ಅಂದರೆ ಅಂದರೆ ಅವರಿಗೆ ಒಂದು ಒಳ್ಳೆಯ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದಾಗ, ಅಯ್ಯ ಅಂದಾಗ ಅವರು ಏನು ಮಾಡ್ತಾರೆ, ಓ ಹೌದು, ಇವನು ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಸಂಸ್ಕಾರವಂತ ವ್ಯಕ್ತಿ ಅನ್ನುವಂಥದ್ದು ಭಾವನೆ ಕೂಡ ಅವರಲ್ಲಿ ಬರುತ್ತೆ. ಸೊ ಅವರು ಕೂಡ ಅಯ್ಯ ಅನ್ನುವಂಥದ್ದು ಮಾತಾಡ್ತಾರೆ. ಸೊ ಇಲ್ಲಿ ಇಬ್ಬರ ನಡುವೆ ಹೊಂದಾಣಿಕೆ ಆದ ನಂತರ ಇಲ್ಲಿ ಸ್ವರ್ಗ ತಂತಾನಾಗಿ ಬರುತ್ತೆ. ಅದರ ಬದಲಾಗಿ ಎಲ್ಲೋ ಎಂದರೆ ನರಕ ಅಲ್ಲಿ ಉತ್ಪತ್ತಿ ಆಗೋಕ್ಕೆ ಲೇಟ್ ಆಗಲ್ಲ. ಏಕೆಂದರೆ ಎಲ್ಲವೋ ಎಂದೆ ಎಂದಿದರೆ ಅವನು ಕೂಡ ನಮಗೆ ಎಲ್ಲವೋ ಎಂದು ಕರೀತಾನೆ. ಅವನ ಹತ್ರ ನಾವು ಆಸ್ತಿ ಕಬಳಿಸಿದರೆ ಅವನು ಕೂಡ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಪರಸ್ತ್ರೀಯರನ್ನು ಕಣ್ಣು ಹಾಕಿ ನೋಡಿದಾಗ ಅವನು ಸುಮ್ಮನೆ ಬಿಡುವುದಿಲ್ಲ. ಸೊ ಅಲ್ಲಿ ಏನಾಗುತ್ತೆ, ನರಕ ಉತ್ಪತ್ತಿಯಾಗುತ್ತೆ. ಸೊ ನೋಡಿ, ಇಲ್ಲಿ ಬಸವಣ್ಣನವರು ಎರಡೇ ಮಾತು ಎರಡೇ ವಾಕ್ಯದಲ್ಲಿ ಹೇಳಿದ್ದಾರೆ. ಇಂತಹ ಅದ್ಭುತವಾದ ಮಾತುಗಳನ್ನು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದು ಇಪ್ಪತ್ತೆರಡನೇ ಶತಮಾನದಲ್ಲಿ ಕೂಡ ಜಾರಿ.